ಅವರೆಕಾಯಿ ವಹಿವಾಟು ನಡೆಸಲು ಸೂಕ್ತ ಜಾಗ ನೀಡಿಲ್ಲ ಅಂತ ಆರೋಪಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನಾ ಶ್ರೀನಿವಾಸಪುರದ ಇಂದಿರಾ ಭವನ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿತು. ಸದ್ಯ ಪ್ರತಿಭಟನೆ ವೇಳೆ ಮಾತನಾಡಿದ ರೈತರು, ಶ್ರೀನಿವಾಸಪುರದಲ್ಲಿ ಎಪಿಎಂಸಿ ಮಾರುಕಟ್ಟೆ ಇದ್ದರೂ ಅವರೆಕಾಯಿ ವಹಿವಾಟು ನಡೆಸಲು ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಎಂಜಿ ರಸ್ತೆಯಲ್ಲೇ ಪ್ರತಿ ವರ್ಷ ಅವರೆಕಾಯಿ ವಹಿವಾಟು ನಡೆಸುವಂತಾಗಿದೆ ಅಂತ ಆರೋಪಿಸಿದರು. ಇದಲ್ಲದೆ ರಸ್ತೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸುವ ಪರಿಣಾಮ ಟ್ರಾಫಿಕ್ ಕಿರಿಕಿರಿ ಜೊತೆಗೆ ಅಪಘಾತಗಳು ಕೂಡ ಹೆಚ್ಚಾಗುತ್ತಿವೆ. ಜೊತೆಗೆ ಶಾಸಕರು ಆಟದ ಮೈದಾನದಲ್ಲಿ ವ್ಯಾಪಾರ ನಡೆಸಲು ಅನುಮತಿ ನೀಡಿದ್ರೂ ಪಟಭದ್ರ ಹಿತಾಸಕ್ತಿಗಳು ಅದಕ್ಕೆ ಅವಕಾಶ ಮಾಡಿಕೊಡುತ್ತಿಲ್ಲ. ಬದಲಿಗೆ ಪರವಾನಗಿ ಪಡೆಯದೆ ಅಕ್ರಮವಾಗಿ ರಸ್ತೆಯಲ್ಲೇ ವ್ಯಾಪಾರ ನಡೆಸಿ ಕಮಿಷನ್ ಪಡೆಯುತ್ತಿದೆ ಅಂತ ಆರೋಪಿಸಿದರು.
ಅವರೆಕಾಯಿ ವಹಿವಾಟು ನಡೆಸಲು ಸೂಕ್ತವಾದ ಜಾಗವನ್ನು ಗುರುತಿಸುವಲ್ಲಿ ಎಪಿಎಂಸಿ ಅಧಿಕಾರಿಗಳು, ಆಡಳಿತ ಅಧಿಕಾರಿಗಳು, ತಹಸೀಲ್ದಾರರು, ಪುರಸಭೆ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲವಾಗಿ ಪರವಾನಗಿ ಎಪಿಎಂಸಿಯಲ್ಲಿ ಪಡೆದು ಇವತ್ತು MG ರೋಡಿನಲ್ಲಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗ್ತಾಯಿದ್ರು. ಈ ಒಂದು ಅವರೆಕಾಯಿ ವಹಿವಾಟನ್ನು ಇಲ್ಲ APMCಗಾದ್ರೂ ವರ್ಗಾವಣೆ ಮಾಡಿ, ಇಲ್ಲ ಅಂದರೆ ಸ್ಟೇಡಿಯಂಗಾದ್ರು ವರ್ಗಾವಣೆ ಮಾಡಿ ಜನಸಾಮಾನ್ಯರಿಗೆ ಆಗುತ್ತಿರುವ ತೊಂದರೆಗಳ ಜೊತೆಗೆ ಹರಾಜಿನಲ್ಲಿ ಆಗುತ್ತಿರುವ ರೈತರಿಗೆ ಅವ್ಯವಸ್ಥೆ ಮತ್ತು ಕಮಿಷನ್ ಹಾವಳಿಗೆ ಕಡಿವಾಣ ಹಾಕಬೇಕಾದ ಅಧಿಕಾರಿಗಳು ಇವತ್ತು ನಾಪತ್ತೆಯಾಗಿದ್ದಾರೆ. ಯಾಕಂದರೆ ಪ್ರತಿ ವರ್ಷ ನೋಡ್ತಾ ಇದ್ದೀವಿ, ಈ ಒಂದು MG ರೋಡಲ್ಲಿ ಅವರೆಕಾಯಿ ವಹಿವಾಟು ನಡೆಸ್ತಾ ಇದ್ರಿಂದ ಇಲ್ಲಿ ಜನಸಾಮಾನ್ಯರಿಗೆ, ರೈತರಿಗೆ ತೊಂದರೆ ಆಗ್ತಾ ಇದೆ. ಅಪಘಾತಗಳಾಗಿ ಪೊಲೀಸ್ ಸ್ಟೇಷನ್ ಮತ್ತು ಕೂಡ ಸಹ ಪ್ರಕರಣಗಳು ಹೆಚ್ಚಾಗಿ ಅಲ್ಲಿ ಜಗಳ ಕೂಡ ಆಗ್ತಾ ಇದ್ದಾವೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ದು ಮತ್ತು ಇಲ್ಲಿನ ನೂತನ ಶಾಸಕರಾದ ವೆಂಕಟಶಿವಾರೆಡ್ಡಿ ಅವರು ಹೇಳಿದಾರಂತೆ, ನೀವು ಈ ಒಂದು ಅವರೆಕಾಯಿ ವಹಿವಾಟನ್ನು ಈ ಒಂದು ಏನು ಸ್ಟೇಡಿಯಂಗೆ ವರ್ಗಾವಣೆ ಮಾಡಿ ಅಂತೇಳಿ. ಆದರೆ ಇಲ್ಲಿನ ಈಗ ಏನು ಪಟಭದ್ರ ಈ ಒಂದು ಪರವಾನಗಿದಾರರು ಕೆಲವ್ರಿಗೆ ಲೈಸೆನ್ಸೇ ಇಲ್ಲ. ಆ ಲೈಸೆನ್ಸ್ ಇಲ್ದವರು ಇವತ್ತು ವ್ಯಾಪಾರ ಮಾಡಿ ರೈತರಿಗೆ ಏನಾದ್ರೂ ನಷ್ಟ ಉಂಟಾದರೆ ಆ ಹಣನ ಯಾರು ಕಟ್ಕೊಳ್ತಾರೆ? ಯಾಕಂದರೆ ಕಾನೂನು ಪ್ರಕಾರ 100 ರೂಪಾಯಿ 10 ರೂಪಾಯಿ ಕಮಿಷನ್ ತಗೋರು ಕಾನೂನು ಬಾಹಿರ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಸಹ ಅವರೆಕಾಯಿ ವಹಿವಾಟನ್ನು ಬೇರೆ ಕಡೆ ವರ್ಗಾವಣೆ ಮಾಡೋದನ್ನು ಖಂಡಿಸಿ ಇವತ್ತು ರೈತ ಸಂಘದಿಂದ ಅವರೆಕಾಯಿ ಸಂಬಂಧ ಇಂದಿರಾಭವನ್ ಸರ್ಕಲ್ನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. 48 ಗಂಟೆಯಲ್ಲಿ ಈ ಒಂದು MG ರಸ್ತೆಯಲ್ಲಿ ನಡೀತಿರುವ ಅವರೆಕಾಯಿ ವಹಿವಾಟನ್ನು ಮಾರುಕಟ್ಟೆಗಾರರು ಬದಲಾವಣೆ ಮಾಡಿ, ಇಲ್ಲವೇ ಸ್ಟೇಡಿಯಂಗಾದರೆ ಸ್ಥಳಾಂತರ ಮಾಡದೆ ಹೋದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, 48 ಗಂಟೆ ಆದ ನಂತರ ಅವರೆಕಾಯಿ ಸಮೇತ ಮಾನ್ಯ ಶಾಸಕರ ಮನೆ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆಯನ್ನು ತಾಲೂಕಾಡಳಿತ, APMC ಮತ್ತು ಪರವಾನಗಿದಾರರಿಗೆ ನೀಡ್ತಾ ಇದ್ದೀವಿ.